ಇವತ್ತು ಮಾಡಕತ್ತಿದಂಥ ಅಡುಗೆ ಅಂತೂ ನಾನು ಸಣ್ಣ ರವೆ ಇರ್ತಲ್ಲ ರೀ, ಸಣ್ಣ ರವದ ಮತ್ತು ದೋಸೆ ಮಾಡತ್ತಿದ್ದೆ. ನಾನು ಎಷ್ಟು ದಿನ ಮಾಡಬೇಕಾದ್ರೆ ಮೆಚ್ಚರ್ಕಿ ಹಾಕಿ ಮಾಡಿದ್ದಿಲ್ಲ, ಅದಕ್ಕೆ ಇವತ್ತು ಮೆಚ್ಚರ್ಕ ರವೆ ಹಾಕಿ ಮಾಡಿದ್ರಾಯ್ತು ಅಂತ ಹೇಳ್ಕೇಸಿಂದ ಮಾಡತ್ತೀನಿ.
ಇವಾಗ ಇದು ಸಣ್ಣಾಗಿ ಮಿಕ್ಸರ್ಗೆ ಹಾಕಿಟ್ಟೀನಿ ರೀ. ಇದಕ್ಕೆ ಒಂದು ಗಿಲಾಸ್ದಷ್ಟು ಮೊಸರು ಹಾಕಿ ಮಿಕ್ಸರ್ಗೆ ಹಾಕಿಬಿಟ್ಟಿದ್ದು ನಾನು. ಹಾಗೆ ಒಂದು ಸ್ವಲ್ಪ ನೀರು ಕೂಡ ಹಾಕಿನಿ. ಇನ್ನೊಂದು ಸ್ವಲ್ಪ ತಿಳಿ ಮಾಡಬೇಕು, ಯಾಕಂದ್ರೆ ಜಾಸ್ತಿ ಒಂದು ಸ್ವಲ್ಪ ಗಟ್ಟಿನೇ ಅದ. ಯಾಕಂದ್ರೆ ಒಂದು ಹತ್ತು ನಿಮಿಷ ನೆನ್ಲಿಕ್ಕೆ ಬಿಡ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಸೋಡಾ ಜೀವನ ಹಾಕಿ.
ಏಟದ ಇನ್ನ ಈಗ ಇಟ್ಟನ್ ಬಿಡು, ಆಗಳದ ತೊಗೊಂಡು
ಹೇಳ್ರಿ ರೊಕ್ಕ ರೊಟ್ಟಿ ಸರಿಯಾಗಿ.
ಹ್ಞೂ ತೊಗೊಂಬ ಸೋಡದ ಪಾಕಿಟ್ ತೊಗೊಂಡು
ಏನು? ಎಷ್ಟು?
ಹತ್ತು ರೂಪಾಯಿ ಪಾಕಿಟ್ ಇಲ್ಲ.
ಒಂದು ಸ್ವಲ್ಪ ತೊಗೊಂಬಾರಿ.
ಹಾಂ, ಇವಾಗ ಟೈಮ್ ಅಂತೂ ಏಳುವರೆ ಆಗೈತೆ ರೀ. ನಮ್ಗೆ ಹೊಲಕ್ಕೆ ಹೋಗಿದ್ದೇವೆ ನಾವು ಇವತ್ತು. ಏಕೆಂದರೆ ಇನ್ನೊಂದು ಸ್ವಲ್ಪ ಅಂದ್ರೆ ಜಮ್ಯಾಗ ಒಂದಿಷ್ಟು ಜಾಸ್ತಿ ಹುಲ್ಲಾಗಿತ್ತು, ಹಂಗಾಗಿ ಕಿಸಿಂದ ಒಂದಿಷ್ಟು ಹುಲ್ಲರ ಕಿತ್ತದಾಯ್ತು ಅಂತೇಳಿ ಹೋಗಿದ್ದೆವು. ಡೈಲಿ ಅಂತೂ ಹೊಲಕ್ಕೆ ಹೋಗಲೇಬೇಕು, ಯಾಕೆಂದರೆ ಒಂದಿಲ್ಲ ಒಂದು ಹೊಲ್ದಾಗ ಕೆಲಸ ಬಂದಿರ್ತಾವೆ. ಅದ್ರಾಗ ಬೇರೆ ಕಬ್ಬಿನಾಗ ಒಂದು ಸ್ವಲ್ಪ ಕಸ ತೆಗ್ಯದ ರೀ. ಇವಾಗೇನು ತೆಗಿಯಂಗಿಲ್ಲ, ನಾಳೆಗೆ ನಾಡ್ದು ತೆಗೆದ್ರಾಯ್ತು ಅಂತೇಳಿ ಬಿಟ್ಟಿವಿ. ಅವರು ಚಟುಂದೆಲ್ಲ ಹೋಮ್ವರ್ಕ್ ಆಗಿತ್ತಂತ ಕುಂತ್ಬಿಟ್ಟಿದ್ರೆ, ನಾನು ಇನ್ನೂ ಅಡುಗೆ ಮಾಡಬೇಕು.
ಇಡಪ್ಪ, ಏನು ಮಾಡತ್ತಿ?
ನೀ ಮೊಬೈಲ್ ಕೊಟ್ಟಿದ್ದ ನೀ ಅಮ್ಮ. ಆಯ್ತು, ಹೋಮ್ವರ್ಕ್ ಬಿಟ್ಟು ಮೊಬೈಲ್ ನೋಡತ್ತಾನ.
ಹೋಗ್ಬೇಕಯ್ಯ.
ಆಗ್ಯಾವ? ಹಾ, ನೋಡಿ ನೀ ಮುಂಜಾನೆ ಆ ಇನ್ನೇ ಈಗ ಬಂದಿದ್ದಿ, ಮುಂಜಾನೆ ಬರ್ಲಿಕ್ಕಂದ್ರ
ಹ್ಞೂ. ಇನ್ನೇಗೆ ಹೋದೆ.
ಅದು ಮೊಬೈಲ್ ತೆಗಿಯೋ.
ಪಾಪ್ಯಾ.
ಹ್ಞೂ.
ಅಣ್ಣನು
ಹ್ಮ್.
ಹ್ಮ್ ಹೆಂಗ್ ಕೊಟ್ರು? ಬೇರೆ ಬರ್ತೀವಲ್ಲ ಈಗ ಇವ. ಆಯ್ತು ನೋಡವ್ರು. ಏ ನೀನು ಹೋಗ್ಬಿಡ
ಅಯ್ಯೋ, ನನಗೆ ಬರ್ತೀನಿ.
ಚೆನ್ನಮ್ಮ.
ಹ್ಞೂ, ಬರ್ಲಿಕ್ಕೆ
ಚಟ್ಟು.
ಇದಕ್ಕೊಂದು
ಸೇರ್ಕೊಂಡ್ರಲ್ಲೇ
ಬಂದೋಳಕಿ ಯಾಕ ಮೊಬೈಲ್ ನೋಡೋದ್ರ ಆಯ್ತಾಕಿ.
ಹೋಮ್ವರ್ಕ್ ಬಿಟ್ಟು ಬಂದಿಲ್ಲ ನಾನು.
ಇನ್ನ ಈಗ ಬಂದಿಲ್ಲ ನಾ ಹೋಮ್ವರ್ಕ್ ಅಂದಳ.
ಹಾಂ.
ಈಗ ಸರ್ ಮೊಬೈಲ್ ಮೊಬೈಲ್ ತೊಗೊಂಡ್ರ ಅವ್ರ ಮೊಬೈಲ್ ತೊಗೊಂಡ್ರ ಬಂದ ಐತಿದ್ರಿ ಅದು.
ಏಯ್, ಅಲ್ಲೇ ಕೂತ್ ಬರೀ ಹೋಗಿದ್ದಾನು.
ನೀವೆಲ್ಲ ಆಗಲ್ಲ ನೋಡೋರು ಆಗ್ಯಾವ ಹೋಮ್ವರ್ಕ ಏನು
ನಾನು ಅಯ್ಯೋ ಮಾತಾಕೊಂಡಿನ ಕನ್ನಡ ಕಲಿ.
ನೀ? ಹಾ ಸರ್ ಹಾಕೊಟ್ಟಿವಾಗ ನೀ ಹಾಕೊಂಡ್ ಬರ್ಲಿತ್ತಿ.
ನೋಡಿ ಯಾವಾಗ ಅಲ್ಪಿ
ಸೌಂಡ್ ಕಮ್ಮಿ ಇಡ್ರಿ.
ನಾನು ಹೋಗ್ತೇನೆ ಮತ್ತೆ.
ನೀನೇ ಹಾಕೊಳ್ಳೋದು ಹೋಮ್ವರ್ಕ, ನೀನೇ ಬರೆಯೋದು.
ಹ್ಮ್
ಆಕಿನ ಸಾರಿ ಚಲೋದಲ್ಲ. ಹಾ
ಓಸು ಹೋಮ್ವರ್ಕ್ ನೀನೇ ಹಾಕೊಳ್ಳೋದು, ನೀನೇ ಬರೋದು.
ಹ್ಮ್
ನೀ ಹಿಂಗೆ ಮಾಡಿ ನಾ ಹಿಡ್ದು ಟೀಚರ್ಗೆ ಹೋಮ್ವರ್ಕ್ ಹಾಕಿ ಬಾ.
ನೀನೇ ಟೀಚರ್ ಆಗಿಲ್ಲ.
ನೋಡಿ ನೀನೇ ಟೀಚರ್ ಆಗತ್ತ.
ಟೀಚರ್ ನಿಮಗೆ ಬರಲ್ರಿ, ಹೋಮ್ವರ್ಕ್ ಹಾಕಿ ಕೊಡ್ತೀನಿ ರೀ ನಾವು.
ಏ ಸೌಂಡ್ ಕಮ್ಮಿಡು ಪಾಪ್ಯ, ಸೌಂಡ್ ಕಮ್ಮಿಡು. ಮತ್ತೆ ಈ ಸಾಲಿಗೆ ಎದಕ್ ಹೋಗ್ಬೇಕು ಚೆನ್ನಮ್ಮ? ಹಾ ನೀನ್ ನೀನೇ ಹೋಮ ಹೋಮ್ವರ್ಕ್ ತಗೊಂಡು ಸಾಲಿಗೆ ಹೋಗೋದು.
ನೀನ್ ದಿನ ಹೋಮ್ವರ್ಕ್ ಬರ್ತೀನಿ, ಒಂದ್ ದಿನ ಚೆಕ್ ಮಾಡೋದಿಲ್ಲ.
ಒಂದಿನ ಚೆಕ್ ಕೊಡೋದಿಲ್ಲ ತಕ್ಕಿನ ಹೋಮ್ವರ್ಕಿಗೆ.
ಯಾ ಯಾ
ನೀ ಹಾಕಿವಿ ನಿನಗೆ ನೀನೇ ಚೆಕ್ ಹೊಡಿಯಲ್ಲ.
ನೀನೇ ಮಾರ್ಕ್ ಮಾಡು.
ನೀನೇ ಎಲ್ಲ ಟೀಚರ್.
ಅದಿಟ್ಟು ಕರ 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 ಬರೆಯೋದು ಇಡೋದು ಓದೋದು ಪೂಜಿ.
ಇವತ್ತಂತೂ ಸಾಂಬಾರು ಮಾಡಬೇಕಾದ್ರಂತೂ ನಾನು ಮೊಸರಿನ ಸಾಂಬಾರಲ್ಲಿ ಮತ್ತು ಬೇರೆ ಬೇರೆ ಸಾಂಬಾರು ಏನೂ ಮಾಡಿದ್ದಿಲ್ಲ ರೀ. ಆ ದೋಸೆ ಕೂಡ ಅಂತೂ ನಾವು ಯಾವ ಥರದ ಮತ್ತು ಬಟಾಟೆ ಪಲ್ಯನೂ ಮಾಡ್ಕೊಬೋದು, ಇಲ್ಲಾಂದ್ರೆ ಬೇರೆ ಬೇರೆ ಥರನೂ ಸಾಂಬಾರು ಮಾಡ್ಬೋದು. ಯಾವ ಥರ ಸಾಂಬಾರು ಮಾಡೋದು ಭೀ ನಡೀತ ನಡೀತದ. ಹಂಗಾಗಿ ಕಿಸಿಂದ ಒಂದಿಷ್ಟು ಈರುಳ್ಳಿ ಮತ್ತು ಕರಿಬೇವು ಅದು ಹಾಕಿಸಿಂದ ಒಂದಿಷ್ಟು ಪಾಣಿ ಹೊಡೆದು ಇಟ್ಟಿದ್ದು ನಾನು. ಇದಕ್ಕೆ ನಾನು ಒಂದು ಅರ್ಧ ಗಂಟೆದಷ್ಟು ಶೇಂಗಾ ನೆನೆ ಇಟ್ಟಿದ್ದಿಲ್ಲ ರೀ. ಇಟ್ಟಿದ್ದ ಶೇಂಗಾ ಏನು ಹುರಿದಿದ್ದಿಲ್ಲ.
ಬರೀ ನೀರಾಗ ನೆನೆ ಇಟ್ಟಿದ್ದೆ ಒಂದು ಒಂದು ಅರ್ಧ ಗಂಟೆ ನೆನೆ ಇಟ್ಟು ಅದಕ್ಕೆ ಪೂರ್ತಿ ಗಾಢ ಸಣ್ಣಗೆ ಆಗೋ ತನಕ ಮಿಕ್ಸರ್ ಜರ್ ಮಿಕ್ಸರ್ಗೆ ಹಾಕಿಸಿಂದ ಅದರದ್ದು ಚಟ್ನಿ ಮಾಡ್ಬೇಕಂತೇಳಿ ಕಿಸಿಂದ ಅದರದ್ದೇ ಶೇಂಗದ ಚಟ್ನಿ ಮಾಡತ್ತಿದ್ದ. ಒಂದು ಸ್ವಲ್ಪ ಚಟ್ನಿ ಅಂದ್ರೆ ಜಾಸ್ತಿ ಗಟ್ಟಿ ಇದ್ರೆ ಉಣಂಗಿಲ್ಲ ರೀ, ಹಂಗಾಗಿ ಕೇಸಿಂದ ನಾನು ಜಾಸ್ತಿ ಒಂದು ಸ್ವಲ್ಪ ತಿಳಿನೇ ಮಾಡಿಬಿಟ್ಟಿದ್ದು ನಾನು. ಅಂದ್ರೆ ಶೇಂಗದ ಆಂಬೂರು ಮಾಡ್ಬೇಕಾದ್ರೆ ಹುರಿದ ಮತ್ತು ಒಂದು ಸ್ವಲ್ಪ ದಪ್ಪ ದಪ್ಪ ಕುಟ್ಟಿರ್ತಾರೆ. ಇದು ಅಂತೂ ಆ ಥರ ಇಲ್ಲರಿ. ಇದಕ್ಕೆ ಎಲ್ಲ ಮನ್ಸು ಅದಕ್ಕೆ ಮೊದಲು ಅಂದ್ರೆ ಅಲ್ಲ ಹಾಕಿರಬೇಕು. ಅದಕ್ಕಾಗಿ ಒಂದಿಷ್ಟು ಅಲ್ಲನೂ ಹಾಕಿದ್ರು ನಾನು. ಅಲ್ಲ, ಹಸಿಮೆಣ್ಸಿನ್ಕಾಯಿ, ಟಮಾಟಿ ಏನು ಹಾಕಿದ್ದಿಲ್ಲ. ಮತ್ತು ಬೇಸನ್ ಹಿಟ್ಟು ಕೂಡ ಹಚ್ಚಿದ್ದಿಲ್ಲ ರೀ. ಅದೇ ಶೇಂಗದ ಕಾಳೆ ನೆನೆ ಇಟ್ಟಿದ್ದಲ್ಲ ರೀ. ಮತ್ತು ಮಿಕ್ಸರ್ ಜಾರ್ಗೆ ಹಾಕಬೇಕಾದ್ರೆ ನಾನು ಭಾಳಷ್ಟು ಸಣ್ಣ ಹಾಕಿಬಿಟ್ಟಿದ್ದೆ. ಇವಾಗ ಇದಿಷ್ಟು ದೋಸೆ ಎಬ್ಸಾತಿದ್ರಿ. ದೋಸೆ ಅಂತೂ ನಾವು ರವದ ದೋಸೆ ಮಾಡಬೇಕಾದ್ರಂತೂ ಮಿಕ್ಸರ್ಗೆ ಹಾಕಲಿಲ್ಲ ಅಂದ್ರೆ ಒಂದು ಸ್ವಲ್ಪ ಅಂದರೆ ಬಿರ್ಸು ಬಿರ್ಸಾಗಿರ್ತಾವೆ. ಅದೇ ಒಂದು ಇಷ್ಟು ನೀರು ಹಾಕಿ ಹಾಕಿ ಮಿಕ್ಸರ್ಗೆ ಹಾಕಿದೆವಂತೂ ಅಂದ್ರಂತೂ ಪೂರ್ತಿ ಮೆತ್ತಗೆ ಮೆತ್ತಗಾಗಿರ್ತಾವೆ ರೀ. ಯಾಕಂದ್ರೆ ಯಾವ ಥರ ಹಿಡ್ದಿರ್ತೋ ಅದೇ ಥರನೇ ಅಷ್ಟೊಂದು ಮೆತ್ತಗಾಗಿರ್ತಾವೆ. ನಾನು ಈ ಥರ ಮಿಕ್ಸರ್ಗೆ ಹಾಕಿ ನೆನೆ ಇಟ್ಟಿದ್ದಿಲ್ಲ ರೀ. ಅದಕ್ಕೆ ಒಂದು ಐದು ಹತ್ತು ನಿಮಿಷನೇ ನೆನೆ ಇಟ್ಬಿಟ್ಟಿದ್ದೆ ಮಿಕ್ಸರ್ಗೆ ಹಾಕಿ. ಅದಕ್ಕೆ ಇವಾಗ ದೋಸೆ ಮಾಡತ್ತಿದ್ರಿ ಈಗ. ಇದ್ರದ್ದು ಇಡ್ಲಿ ಮಾಡಿದ್ರು ಭೀ ಭಾಳ ಚೆನ್ನಾಗಿರ್ತದೆ ರೀ. ಆದರೆ ಇಡ್ಲಿಗೆ ನಾನು ಎಷ್ಟೆಲ್ಲ ಎಷ್ಟೊಂದು ಸಲ ಇಡ್ಲಿ ಮಾಡಿದ್ರೂ ಮಿಕ್ಸರ್ಗೆ ಹಾಕಿದ್ದಿಲ್ಲ. ಹಾಗೆ ಒಂದು ಅರ್ಧ ಗಂಟೆ ಮೊಸ್ರು ಹಾಕಿ ನೆನೆ ಇಟ್ಕೇಸಿಂದ ಇಡ್ಲಿ ಮಾಡಿದ್ದೆ. ಆದರೆ ಈ ಸಲ ಅಂತೂ ಇಡ್ಲಿ ಏನೋ ಜಾಸ್ತಿ ಏನು ಇದಾಗಂಗಿಲ್ಲ ರೀ. ಹಂಗಾಗಿ ಕೇಸಿಂದ ಏಕೆಂದ್ರೆ ಇಡ್ಲಿ ಮಾಡ್ಬೇಕಾದ್ರೆ ಇಡ್ಲಿ ಹಿಟ್ಟಿಲ್ಲಿ ಆದ್ರೆ ಇಡ್ಲಿ ಅಡ್ವಾನ್ಸ್ ಮೊದಲಿಗೆ ಒಂದಿಷ್ಟು ಮಾಡಿಟ್ರೆ ಮೇಲೆ ಹಿಂದ್ಗಡೆ ಬಿರ್ಸಾಗಂಗಿಲ್ಲ. ಆದರೆ ಈ ರವದ ಮಾಡ್ಬೇಕಾದ್ರಂತೂ ಬಿಸಿ ಬಿಸಿ ಇಡ್ಲಿನೇ ಇದ್ದಿರಬೇಕು ಊಟಕ್ಕೆ. ಇಲ್ಲಾಂದ್ರೆ ಒಂದು ಐದು ಹತ್ತು ನಿಮಿಷ ಬಿಟ್ಬಿಟ್ರೆ ಆಯ್ತು ರೀ, ಪೂರ್ತಿಯಾಗಿ ಬಿರ್ಸಾಗಿ ಬಿಡ್ತಾವೆ. ಹಂಗಾಗಿ ಕೇಸಿಂದ ಅವ್ರದ್ದು ನಾವು ಊಟಕ್ಕೆ ಭಾಳಷ್ಟು ಲೇಟ್ ಇತ್ತು. ಮುತ್ತೆ ಅಂತೂ ಇಷ್ಟು ದೌಡೇನೋ ದೌಡ್ ಉಣಂಗಿಲ್ಲ ರೀ ಏಳಕ್ಕೆ. ಅವ್ರ ಊಟ ಅಂತೂ ಎಂಟರ ಮೇಲೆ ಊಟ ಮಾಡ್ತಾರೆ. ಅದಕ್ಕಾಗಿ ಒಂದು ಸ್ವಲ್ಪ ಜಾಸ್ತಿ ಅಂದರೆ ಮಿಕ್ಸರ್ಗೆ ರವೆ ಮಿಕ್ಸರ್ಗೆ ಹಾಕಿದ್ರಂತೂ ಭಾಳಷ್ಟು ಮೆತ್ತಗೆ ಮೆತ್ತಗಾಗಿರ್ತಾವೆ ರೀ. ಮತ್ತು ಮಿಕ್ಸರ್ಗೆ ಹಾಕಲಿಲ್ಲ ನಾವು ಒಂದು ಅರ್ಧ ಗಂಟೆ ರವೆ ಮೊಸರಿನ್ಯಾಗ ನೆನೆ ಇಟ್ಟು ಮಾಡ್ದೇವು ಅಂದ್ರೆ ಒಂದು ಸ್ವಲ್ಪ ಬಿರುಸಾಗಿರ್ತಾವೆ. ಹಂಗಾಗಿ ಕೇಸಿಂದ ನಾನು ಜಾಸ್ತಿ ಅಂದ್ರೆ ಜಾಸ್ತಿ ಮಿಕ್ಸರ್ಗೆ ಹಾಕ್ಲಾರ್ದೆ ಮಾಡಿದ್ದೆ ಇಷ್ಟು ದಿನ. ಅಂದ್ರೆ ಒಂದು ಅರ್ಧ ಗಂಟೆ ಮೊಸ್ರು ಹಾಕಿ ನೆನೆ ಇಟ್ಟುಬಿಟ್ರಾಯ್ತು. ಚೆಂದಾಗಿ ದೋಸೆ ಬಂದಿರ್ತು. ಅಂದ್ರೆ ಒಂದು ಸ್ವಲ್ಪ ಬಿಸಿ ಬಿರುಸಾಗಿರ್ತಾವೆ, ಅಂದ್ರೆ ಗರ್ಗರಿಯಾಗಿ ಬಂದಿರ್ತಾವ್ರಿ ಅವು. ಆದರೆ ಇವು ಆ ಥರ ಬರೋಂಗಿಲ್ಲ, ಪೂರ್ತಿ ಮೆತ್ತಗೆ ಪಾವು ಯಾವ ಥರ ಇದಿರ್ತಲ್ಲ ಅಷ್ಟೊಂದು ಮೆದು ಮೆತ್ತಗಾಗಿರ್ತಾವೆ. ಅದಕ್ಕಾಗಿ ಅವ್ರದ್ದು ಇನ್ನೂ ಊಟಕ್ಕೆ ಲೇಟ್ ಅದ, ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿ ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ಮಿಕ್ಸರ್ಗೆ ಹಾಕಿ ಒಂದು ಐದು ಹತ್ತು ನಿಮಿಷ ನೆನೆ ಇಟ್ಟುಬಿಟ್ಟಿದ್ರೆ ನಾನು ಸೋಡಾ, ಅಜ್ವಾನ ಮತ್ತು ಉಪ್ಪು ಹಾಕಿಸಿಂದ ಭಾಳಷ್ಟು ನೆನ್ಸೋದು ಬೇಡ. ಯಾಕೆಂದರೆ ನಾವು ಅಕ್ಕಿ ಹಿಟ್ಟಿಂದ ದೋಸೆ ಮಾಡ್ಬೇಕಾದ್ರೆ ಭಾಳಷ್ಟು ನೆನೆ ಇಡಬೇಕು. ದಿಢೀರಂತ ಮಾಡಬೇಕಾದ್ರಂತೂ ಸಣ್ಣ ರವದ ದೋಸೆನೇ ಭಾಳಷ್ಟು ಜಲ್ದಿ ಆಗಿರ್ತಾವೆ ರೀ. ಇಡ್ಲಿಯಲ್ಲಿ ಮತ್ತು ಇಡ್ಲಿನೂ ಸರಿಯಾಗಿ ಬಂದಿರ್ತಾವೆ ಇಡ್ಲಿ ದೋಸೆ ಅಲ್ಲಿ. ಹಂಗಾಗಿ ಪಡ್ನು ಮಾಡ್ಬೋದು, ಆದ್ರೆ ಪಡ್ಡು ಒಂದು ಸ್ವಲ್ಪ ಅಕ್ಕಿ ಹಿಟ್ಟಿನ ಥರ ಬರಂಗಿಲ್ಲ ರೀ, ಒಂದು ಸ್ವಲ್ಪ ಬೇರೆ ಆಗಿಬಿಡ್ತಾವೆ, ಬಿರ್ಸು ಬಿರ್ಸಾಗಿಬಿಡ್ತಾವೆ. ದೋಸೆ ಆದ್ರೆ ಮೆತ್ತಗೆ ಮೃದುವಾಗಿ ಆಗಿರ್ತಾವೆ.
ಅದಕ್ಕೆ ಇವತ್ತು ಮುಂಜಾನೆ ಅಕ್ಕಿ ನೀಡಬೇಕಾದ್ರಂತೂ ಆಗಿದ್ದಿಲ್ಲ ರೀ ನನಗೆ. ಹಂಗಾಗಿ ಕೇಸಿಂದ ಅದೇ ರವದ ದೋಸೆ ಮಾಡಿದ್ರೈತಂತ ಕೇಸಿಂದ ಇದು ರವದ ದೋಸೆ ಮಾಡತ್ತಿದ್ದ. ನಾನು ಒಂದು ಸ್ವಲ್ಪ ತೆಳ್ಳಗೆ ಭಾಳಷ್ಟು ದೊಡ್ಡ ದೊಡ್ಡ ಮಾಡತ್ತೀರಿ. ನಮ್ಗೆ ಜಾ ಜಾಸ್ತಿ ಮೆತ್ತಗೆ ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ದಿಪ್ಪಿಟ್ಟು ಕೇಸಿಂದ ಹಾಕ್ಬೋದು. ಇವಾಗ ಇದಿಷ್ಟು ದೋಸೆ ಮಾಡೋದಂತೂ ಆಗ್ಯದ್ರಿ. ಇನ್ನೊಂದು ಎರಡು ದೋಸೆದು ನಮ್ಮ ಜಟ್ಟು ಗೌಡನು ಊಟ ಮಾಡತ್ತಿದ್ರು. ಇಲ್ಲಿ ಯಾಕೆ ವಯಸ್ಸವರು ವಯಸ್ಕೊಳತ್ತೀನಿ ಅಂದ್ರೆ ಇಲ್ಲಿ ಒಂದು ಸ್ವಲ್ಪ ಮೈಕ ಹಾಡು ಹಚ್ಬಿಟ್ಟಿರಲ್ರಿ, ಹಂಗಾಗಿ ಕಿಸಿಂದ ವಯಸ್ಕೊಳತ್ತಿದ್ರು ವಯಸ್ಕೊಡ್ಲಾಕತ್ತಿದ್ದ ಅಂದ್ರೆ ಜಾಸ್ತಿ ಮಾತಾಡ್ಲಿಕ್ಕೆ ಹಿಂಗೆ ಇದು ಆಗಂಗಿಲ್ಲ ರೀ. ಹಂಗಾಗಿ ಕಿಸಿಂದ ಎರಡು ದಿನ ಆಯಿತು ನಾನು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದಿಲ್ಲ, ಇವತ್ತು ವಿಡಿಯೋ ಅಪ್ಲೋಡ್ ಮಾಡತ್ತೀನಿ. ಯಾಕಂದ್ರೆ ನಾವು ಈ ಥರ ವಾಯ್ಸ್ ಕೊಟ್ಟ ವಿಡಿಯೋ ಮಾಡಬೇಕಾದ್ರಂತೂ ಜಲ್ ಬಾ ಎಡಿಟಿಂಗ್ ಮಾಡಬೇಕಾದ್ರೆ ಭಾಳಷ್ಟು ಲೇಟ್ ಆಗಿರ್ತದೆ. ಇದು ಮರುದಿನದ ಲಾಗ ಅದೇ ವಿಡಿಯೋದಾಗ ನಾನು ಶೇರ್ ಮಾಡತ್ತಿದ್ರಿ. ನಾನು ಇಲ್ಲಿ ಚೆನ್ನಮ್ಮ ಏನ ಈಗ ಅಂದ್ರೆ ಜಟ್ಟು ಗೌಡು ಹಿನ ಗೆದ್ದ ಹೋಮ್ವರ್ಕ್ ಮಾಡತ್ತಿದ್ದನು. ನಿನ್ನೆ ಸಂಜೆ ಮಾಡಿ ಒಂದು ಅರ್ಧ ಮಾಡಿದ್ನು ಅಂತ ಇವಾಗ ಇಷ್ಟ ಮಾಡಕತ್ತಿದ್ದನು. ನಾನು ಇನ್ನೂ ಅಡುಗೆ ಮಾಡ್ಬೇಕ್ರಿ, ಅಡುಗೆ ಅಂತ ಏನು ಮಾಡಿಲ್ಲ. ಅಡ್ಗೆ ಒಂದಿಷ್ಟು ಬೇಳೆ ಸಾರು ಮಾಡ್ಬೇಕಂತೇಳಿ ಅಂದ್ಕೊಂಡೀನಿ. ಅದಕ್ಕೆ ಒಂದಿಷ್ಟು ಬೇಳೆ ಸಾರು ಹಿಟ್ಟಿನಲ್ಲಿ ಬಂದಮೇಲೆ ಇನ್ನೂ ಕುದ್ಲಿಕ್ಕೆ ಆದ್ರೆ ಇನ್ನೂ ಬೇಳೆ ಅಂತೂ ಕುದ್ದಿಲ್ಲ. ಅವರು ಇವತ್ತು ಸಾಲಿಗೆ ತಯಾರಾಗಿದ್ರಿ. ಅದಕ್ಕೆ ಕೇಸಿಂದ ಈಗ ಒಂದಿಷ್ಟು ಇನ್ನೊಂದಿಷ್ಟು ದೋಸೆ ಉಳ್ದು ಹಿಟ್ಟು ಉಳ್ದಿತ್ತು, ಅದಿಷ್ಟು ದೋಸೆ ಹಾಕ್ಬಿಟ್ಟಿದ್ದ. ಅದ್ರಾಗ ಒಂದಿಷ್ಟು ಪಾಣಿ ಕೊಟ್ಟು ಅನ್ನ ಮಾಡಿಬಿಟ್ಟಿತ್ರಿ. ಅದಕ್ಕಾಗಿ ಜಟುಗ ದೋಸೆನೇ ಬೇಕಾಗಿತ್ತು. ಯಾಕಂದ್ರೆ ದೋಸೆ ಇದ್ರಂತೂ ಯಾವುದು ಊಟ ಇದ್ರ ಭೀ ಉಣಂಗಿಲ್ಲ ಅವನು. ಅದಕ್ಕೆ ಒಂದಿಷ್ಟು ಅವನಿಗೆ ಟಿಫನ್ ಕೂಡ ಮಾಡೋ ಪುರ್ತಕ ಇನ್ನೊಂದಿಷ್ಟು ಹಿಟ್ಟು ಉಳ್ದಿತ್ತು ರೀ. ಹಂಗಾಗಿ ಕೇಸಿಂದ ಅವನಿಗೆ ಇಷ್ಟ ಅವ್ರಿಬ್ರಿಗೆ ಆಗೋಷ್ಟು ಟಿಫನ್ ಕಟ್ಟೋಷ್ಟು ದೋಸೆ ಮಾಡಿಬಿಟ್ಟಿದ್ದ. ಆದ್ರೆ ಅಡುಗೆ ಅಂತೂ ರೊಟ್ಟಿ ಮಾಡಬೇಕಿನ್ನ. ಮೊದ್ಲಿಗೆ ಅದಿಷ್ಟು ಪಾಣೆ ಕೊಟ್ಟು ಅನ್ನ ಮಾಡಿಟ್ಟಿದ್ದಲ್ಲಿ ಪಾಣೆ ಕೊಟ್ಟು ಅನ್ನ ಮಾಡಿಟ್ಟು ಇನ್ನು ರೊಟ್ಟಿ ಅಂತೂ ಮಾಡಿದ್ದಿಲ್ಲ ರೀ. ಅದಿಷ್ಟು ದೋಸೆ ಬೇರೆ ಹಾಕೋದಿತ್ತಲ್ಲ, ಅದಿಷ್ಟು ದೋಸೆನ ಹಾಕಿಬಿಟ್ಟು ಇದಿಷ್ಟು ಸಾಂಬಾರು ಮತ್ತು ಅದಿಷ್ಟು ಸಾಂಬಾರು ಮಾಡಿದ್ದ. ಒಂದಿಷ್ಟು ಬ್ಯಾಳೆ ಕುದಿಸಿಟ್ಟಿದ್ರು ನಾನು ಸಾಂಬಾರು ಮಾಡ್ಬೇಕಂತ ಕೇಸಿಂದ ಹೊಲಕ್ಕಂತೂ ಮತ್ತೆ ಹೋಗ್ಬೇಕೀಗ. ಅವರು ಒಂದು ಸ್ವಲ್ಪ ಸಾಲಿ ಜಲ್ದಿ ಇತ್ತಂತ, ಹಂಗಾಗಿ ಕೇಸಿಂದ ಮೊದಲು ಅವರಿಗೆ ಟಿಫನ್ ಕೊಟ್ಟು ಕಟ್ಬಿಟ್ರೆ ಹೋಗ್ತಾರೆ ಅವ್ರ ಸಾಲಿಗೆ. ನಾನು ಏನೋ ಹಿಂದ್ಗಡೆ ರೊಟ್ಟಿ ಮಾಡಬೇಕು. ಮತ್ತು ನಿನ್ನೆ ಮನೆ ಎರಡೆರಡು ದಿನ ಆಯ್ತು ರೀ ನಾನು ವೀಡಿಯೋ ಅಂತೂ ಅಪ್ಲೋಡ್ ಮಾಡೋದಾಗಿದ್ದಿಲ್ಲ. ಯಾಕಂದ್ರೆ ನಾವು ಒಂದು ಸ್ವಲ್ಪ ಹೊಲ್ದಾಗ ಕೆಲ್ಸದವ್ರು ಹೊಂಟಿದ್ರು, ಅಂದ್ರೆ ಕಬ್ಬಿನ್ಯಾಗ ಕಸ ತೆಗಿಲಿಕತ್ತಿದ್ದೇವೆ ರೀ. ಹಂಗಾಗಿ ಕೇಸಿಂದ ಒಂದು ಸ್ವಲ್ಪ ಮುಂಜಾನೆ ಭೀ ಜಲ್ದಿ ಹೋಗೋದು ನಡ್ದೈತೆ ಹೊಲಕ್ಕೆ. ಕೂಲಿದವ್ರು ಬರ್ಬೇಕಾದ್ರೂ ಮತ್ತು ಒಂಬತ್ತು ಹತ್ತು ಆಗಿರ್ತದೆ. ಆದ್ರೂ ಮನೇನ ಕೆಲಸ ಒಂದು ಸ್ವಲ್ಪ ಬಡ ಎಷ್ಟೇ ಬಡ ಬಡ ಮಾಡಿದ್ರು ಈ ದಿನಕ್ಕಂತೂ ಹೊತ್ತಂತೂ ಜಲ್ದಿ ಹೋಗಿರ್ತಲ್ಲ ರೀ. ಅದಕ್ಕೆ ಇವತ್ತು ವೀಡಿಯೋ ಅಪ್ಲೋಡ್ ಮಾಡ.